ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನವರಾತ್ರಿಯ ಮೊದಲನೇ ದಿನ. ಇವತ್ತಿನ ವಿಡಿಯೋ ಬಗ್ಗೆ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಸಿಂಪಲ್ ಆಗಿ ನಿಮಗೆ ಎಲ್ಲ ಮಕ್ಕಳುಗಳಿಗೂ ಇವಾಗ ದಸರಾ ರಜಾ ಶುರು ಆಗಿರುತ್ತೆ. ದಸರಾ ರಜಾದಲ್ಲಿ ಅಮ್ಮ ಇವತ್ತೇನಮ್ಮ ಇವತ್ತು ದಸರಾ ರಜಾ ಅಂತ ಕೊಟ್ಟಿದ್ದಾರೆ, ಇವತ್ತು ಯಾವ ದೇವ್ರನ್ನ ನಾವು ಪೂಜೆ ಮಾಡ್ತೀವಿ ಅಂದಾಗ ಪೇರೆಂಟ್ಸಿಗೆ ಗೊತ್ತಿಲ್ಲ ಅಂದಾಗ ಮಕ್ಕಳಿಗೆ ತಿಳಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇದೇನು ದೊಡ್ಡ ವಿಷಯನ, ರಜಾ ಕೊಟ್ಟಿದ್ದಾರೆ ಆಟ ಆಡ್ಕೊಳ್ಳಿ, ಇವತ್ತಿಂದೇನು ವಿಶೇಷ ಇಲ್ಲ, ಬರೀ ವಿಜಯದಶಮಿ ಆಯುಧ ಪೂಜೆ ಅಷ್ಟೇ ನಮ್ಮದು ಹಬ್ಬ ಅಂತ ಹೇಳೋದಕ್ಕೆ ಬಿಟ್ಬಿಡೋದಕ್ಕೆ ಇದು ನಾಡ ಹಬ್ಬ ನಾಡ ಹಬ್ಬ ಅಂತಾನೆ ವಾರಗಟ್ಟಲೆ 15 ದಿನದವರೆಗೂ ರಜಾ ಕೊಡ್ತಾರೆ ಮಕ್ಕಳಿಗೆ. ನಾಡ ಹಬ್ಬದ ಬಗ್ಗೆ ಒಂದಿಷ್ಟು ಮಾಹಿತಿ ಮಕ್ಕಳಿಗೂ ತಿಳಿದಿರಲಿ, ನಿಮಗೂ ತಿಳಿದಿರಲಿ. ಹಾಗಾಗಿ ಇದೊಂದು ಸೆಷನ್ ಥರನೇ ಅನ್ಕೋಬೋದು. ಈ 9 ದಿನಗಳು ಏನಿರುತ್ತಲ್ಲ, 9 ದಿನಗಳಲ್ಲಿ ನಾವು ಶಕ್ತಿ ಅವತಾರಗಳನ್ನ ಯಾವ ರೂಪದಲ್ಲಿ ಪೂಜೆ ಮಾಡ್ತೀವಲ್ಲ ಆ ಅವತಾರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಅಷ್ಟೇ. ಈ ವಿಡಿಯೋಗಳು ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಎಲ್ಲ ಮಕ್ಳಿಗೂ ಒಂದು ಡೌಟ್ ಬಂದಿರುತ್ತೆ, ಅಮ್ಮ ದೀಪಾವಳಿಗೆ ಬರೀ ದೀಪಾವಳಿ ಹಬ್ಬ ಯಾವತ್ತಿದೆ ಅವತ್ತು ಕೊಡ್ತಾರೆ, ಗೌರಿ ಹಬ್ಬಕ್ಕೆ ಗಣೇಶ ಕೂರಿಸಿರ್ತೀವಿ ಆದ್ರೂ ಒಂದು ವಾರ ರಜಾ ಕೊಡಲ್ಲ ಅಮ್ಮ, ಗಣೇಶ ಕೂರಿಸಿರ್ತೀವಿ, ಗಣೇಶನ ಜೊತೆ ಇರ್ಬೋದು, ಬೀದಿಯಲ್ಲಿ ಡ್ಯಾನ್ಸ್ ಮಾಡ್ಬೋದು, ಆದ್ರೂ ಒಂದು ವಾರ ರಜೆ ಕೊಡಲ್ಲ, ಒಂದೇ ಒಂದಿನ ರಜೆ ಕೊಡ್ತಾರೆ. ಆದ್ರೆ ದಸರಾಗ್ ಮಾತ್ರ ಯಾಕಮ್ಮ ವಾರಗಟ್ಲೆ ರಜೆ ಕೊಡ್ತಾರೆ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ ಅಲ್ವಾ? ವಿಷಯ ಸಿಂಪಲ್ ಆಗಿದೆ. ಯಾಕಂದ್ರೆ ನಾವು ದಸರಾನ ನಾಡ ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತೀವಿ. ನಾಡ ಹಬ್ಬ ಆಚರಣೆ ಆಗಿರೋದ್ರಿಂದ ಎಲ್ಲ ಸ್ಕೂಲ್ಗಳಿಗೆ ಕಾಲೇಜ್ಗಳಿಗೆ ಒಂದು ವಾರ ರಜಾ ಸಿಕ್ಕೇ ಸಿಕ್ಕತ್ತೆ. ಯಾಕಂದ್ರೆ ನಾಡ ಹಬ್ಬ ಆಗಿರೋದ್ರಿಂದ. ರಾತ್ರಿಯ ಇವತ್ತಿನ ಮೊದಲನೇ ದಿನ, ಇವತ್ತು ನಾವು ದೇವಿ ಅವತಾರವಾದಂತಹ ಶೈಲಪುತ್ರಿಯನ್ನ ಪೂಜೆ ಮಾಡುವಂತಹ ದಿನ. ಶೈಲಪುತ್ರಿ ಯಾರು ಅನ್ನೋದಾದ್ರೆ, ಶೈಲಪುತ್ರಿ ಬಂದು ಪರ್ವತರಾಜನ ಮಗಳು. ಶೈಲಪುತ್ರಿ ಅವತಾರ ಏನಿದೆಯಲ್ಲ, ಶೈಲಪುತ್ರಿ ಅವತಾರ ಸತೀದೇವಿಯ ನಂತರದ ಅವತಾರ ಅಂತ ಕೂಡ ಹೇಳ್ತಾರೆ. ಪರಶಿವನ ಪತ್ನಿಯಾದಂತಹ ಸತಿಯು ಮರಣ ಹೊಂದಿದ ನಂತರ ಶೈಲಪುತ್ರಿಯಾಗಿ ಜನನವನ್ನ ತಾಳ್ತಾರೆ. ಪ್ರಜಾಪತಿ ಬ್ರಹ್ಮನ ಮಗನಾದ ದಕ್ಷ ತನ್ನ 27 ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಚಂದ್ರನಿಗೆ ವಿವಾಹ ಮಾಡಿ ಕೊಡ್ತಾನೆ. ಅದರಲ್ಲಿ ಒಬ್ಬರು ದ್ರಾಕ್ಷಾಯಣಿ. ಈ ದ್ರಾಕ್ಷಾಯಣಿಯು ಶಿವನನ್ನ ಮೆಚ್ಚಿ ಮದುವೆಯಾಗಿರ್ತಾರೆ. ಆದರೆ ದಕ್ಷನಿಗೆ ಶಿವನನ್ನ ಕಂಡರೆ ಆಗ್ತಿರ್ಲಿಲ್ಲ. ಅವನು ಸ್ಮಶಾನದಲ್ಲಿ ಮಲಗ್ತಾನೆ, ಆವನ್ನ ಕುತ್ತಿಗೆಗೆ ಸುತ್ಕೊಂಡಿರ್ತಾನೆ. ಇಂಥ ವ್ಯಕ್ತಿಗೆ ನನ್ನ ಮಗಳ ಮದುವೆ ಆಯ್ತಲ್ಲ ಅನ್ನುವಂತಹ ಬೇಜಾರಿರುತ್ತೆ. ಒಮ್ಮೆ ಯಜ್ಞ ನಡೀತಾ ಇರುತ್ತೆ. ಯಜ್ಞದ ಜಾಗಕ್ಕೆ ದಕ್ಷ ಮಹಾರಾಜನು ಹೋಗ್ತಾನೆ. ದಕ್ಷ ಮಹಾರಾಜ ಹೋದಾಗ ದಕ್ಷಂಗೆ ಮನ್ಸಲ್ಲಿ ಏನಿರುತ್ತೆ ಅಂದ್ರೆ, ಎಷ್ಟೇ ಆದ್ರೂ ನಾನು ಮಾವ, ಶಿವ ದೇವರೇ ಆಗಿರ್ಬೋದು, ಆದ್ರೆ ನಾನು ಅವನಿಗೆ ಮಾವ, ನನಗೆ ಅವನು ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಮನ್ಸಲ್ಲಿ ಇರುತ್ತೆ. ಆದ್ರೆ ಆ ಗೌರವವನ್ನ ಶಿವ ಸೂಚಿಸೋದಿಲ್ಲ. ಆ ಬ್ರಹ್ಮ ಮತ್ತೆ ಶಿವ ದಕ್ಷ ಮಹಾರಾಜನನ್ನ ನೋಡಿ ಎದ್ದು ನಿಲ್ಲೋದಿಲ್ಲ. ಅದರಿಂದ ಅವಮಾನ ಆದಂತಹ ದಕ್ಷ ಮಹಾರಾಜ ಇನ್ನೊಂದು ಯಜ್ಞಾನ ಮಾಡ್ತಾನೆ. ಎಲ್ಲಾ ಬಂಧು ಮಿತ್ರರನ್ನ, ಮಕ್ಕಳನ್ನ ಎಲ್ಲಾರನ್ನೂ ಕರೀತಾನೆ. ಆದ್ರೆ ದಾಕ್ಷಾಯಣಿಯನ್ನ ಕರೆಯೋದಿಲ್ಲ.
ದಾಕ್ಷಾಯಿಣಿ ಆದ್ರೂ ಮನನೊಂದು ನನ್ನ ತಂದೆಯವರ ಯಜ್ಞಕ್ಕೆ ನಾನು ಹೋಗ್ಬೇಕು ಅಂತ ಹೇಳಿ ಬರ್ತಾರೆ. ಶಿವನಿಗೆ ಇದು ಒಪ್ಪಿಗೆ ಇರೋದಿಲ್ಲ. ಯಾಕಂದ್ರೆ ಕರಿದೇನೆ ಯಾವ ಶುಭ ಸಮಾರಂಭಗಳಿಗೂ ಹೋಗ್ಬಾರ್ದು ಅನ್ನೋದು ಶಿವನ ಮಾತಾಗಿರುತ್ತೆ. ಆದ್ರೆ ತಂದೆಯ ಮನೆಗೆ ಹೋಗೋದಕ್ಕೆ ಯಾರು ನನ್ನನ್ನ ಕರಿಬೇಕು ಅನ್ನೋ ಮಾತಿಂದ ದಾಕ್ಷಾಯಿಣಿ ತಂದೆಯ ಮನೆಗೆ ಬರ್ತಾರೆ. ಆದ್ರೆ ಅಲ್ಲಿ ತುಂಬಾ ಅವಮಾನವನ್ನ ಅನುಭವಿಸದಂತ ದಾಕ್ಷಾಯಿಣಿ ತನ್ನ ಗಂಡನಿಗೆ ನಿಂದಿಸಿದಂತ ಅಪ್ಪನ ಮೇಲೆ ಬೇಸರಗೊಂಡು ಅಲ್ಲೇ ನಡೀತಿದ್ದಂತಹ ಯಜ್ಞಕುಂಡದಲ್ಲಿ ತನ್ನನ್ನ ತಾನೇ ನೆಗೆದು ತನ್ನನ್ನ ತಾನೇ ಭಸ್ಮ ಮಾಡ್ಕೊಳ್ತಾರೆ. ಈ ದಾಕ್ಷಾಯಿಣಿಯ ನಂತರದ ರೂಪವೇ ಶೈಲಪುತ್ರಿ. ಈ ಶೈಲಪುತ್ರಿ ಪರ್ವತರಾಜನ ಮಗಳಾಗಿ ಜನಿಸಿ ಪರ್ವತಗಳಲ್ಲಿ ತಪಸ್ಸನ್ನಾಚರಿಸಿ ಮನಸ್ಸನ್ನ ತಿಳಿ ಮಾಡಿಕೊಳ್ಳುವಂತಹ ತಾಯಿಯಾಗಿರ್ತಾರೆ. ನಾವು ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕ್ತಿದೀವಿ ಅಂದಾಗ ಈ ಶೈಲಪುತ್ರಿಯನ್ನ ಪ್ರಾರ್ಥನೆ ಮಾಡೋದ್ರಿಂದ ಮನಸ್ಸನ್ನ ತಿಳಿ ಮಾಡುತ್ತೆ, ನಮ್ಮ ಗೊಂದಲಗಳು ದೂರ ಆಗತ್ತೆ. ಯಾಕಂದ್ರೆ ದಾಕ್ಷಾಯಿಣಿಯಿಂದ ಶೈಲಪುತ್ರಿ ಅಂದಾಗ ದಾಕ್ಷಾಯಿಣಿ ಅನುಭವಿಸಿದಂಥ ನೋವು, ಕಷ್ಟ, ಅವಮಾನ ಇದನ್ನೆಲ್ಲ ಮನಸ್ಸನ್ನ ತಿಳಿ ಮಾಡಿ ಶೈಲಪುತ್ರಿಯಾಗಿ ತಪಸ್ಸನ್ನ ಆಚರಿಸ್ತಿದ್ದಾರೆ ಅಂದಾಗ ಶೈಲಪುತ್ರಿಯನ್ನು ನಾವು ಬೇಡುವುದರಿಂದ, ಆ ತಾಯಿಯನ್ನ ಬೇಡುವುದರಿಂದ ಮನಸ್ಸು ತಿಳಿಯಾಗತ್ತೆ ಅನ್ನೋದು ಕೂಡ ಒಂದು ನಂಬಿಕೆ. ಶೈಲಪುತ್ರಿ ಅವತಾರದ ಬಗ್ಗೆ ನೀವೆಲ್ಲರೂ ಇವತ್ತು ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ನಾಳಿನ ವಿಶೇಷ ಶಕ್ತಿಯ ರೂಪದ ಬಗ್ಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.